ಹುಬ್ಬಳ್ಳಿ ಧಾರವಾಡ ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ ರಿ. ದಿನಾಂಕ ಡಿಸೆಂಬರ್ 18, 2024 ರ ಬುಧವಾರದ ಸಂಸತ ಅಧಿವೇಶನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ ಶಾ ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ 16 ವರ್ಷದ 55 ವರ್ಷದ ರಾಜಕೀಯ ಅಧಿಕಾರದ ಸಾಧನೆಯೆಡೆಗೆ ತಿರುಗಿ ತಮ್ಮೊಳಗಿನ ಮನುವಾದವನ್ನ ಹತ್ತಿಕ್ಕಿಕೊಳ್ಳಲಾಗದೆ ಮಹಾನ ಮಾನವತಾವಾದಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ. ಬಾಬಾಸಾಹೇಬ್ ಭೀಮರಾವ್ ರಾಮಜಿ ಅಂಬೇಡ್ಕರ್ ರವರನ್ನ ದೇವರೇ ಶ್ರೇಷ್ಠ. ಅಂಬೇಡ್ಕರ್ ಹೆಸರನ್ನ ಹೇಳಿದಷ್ಟು ಸಾರಿ ದೇವರ ಹೆಸರನ್ನ ಹೇಳಿದ್ದರೆ 7 ಜನ್ಮಕ್ಕೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳುವ ಮೂಲಕ ಸಂವಿಧಾನ ಶಿಲ್ಪಿ ಡಾ. ಬಾಬಾಸಾಹೇಬರ ಅನುಯಾಯಿ ಅಭಿಮಾನಿಗಳು ಈಗಲೂ ನರಕದಲ್ಲಿದ್ದಾರೆ ಎಂಬಂತೆ ಮತ್ತು ದೇವರೇ ಶ್ರೇಷ್ಠ ಎಂಬಂತೆ ಸಂವಿಧಾನ ಶಿಲ್ಪಿಯ ಬಗೆಗಿನ ಜ್ಞಾನಕ್ಕಿಂತ ದೇವಾಲಯಗಳೇ ಶ್ರೇಷ್ಠ ಎಂಬಂತಹ ಹೀನ ಘೋರ ಮಾತನ್ನಾಡುವ ಮೂಲಕ ದೇಶದಲ್ಲಿ ಕಳೆದ 11 ವರ್ಷದಲ್ಲಿ ನಡೆಯುತ್ತಿರುವ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದಿಲ್ಲ, ನಮ್ಮನ ಗೌರವಿಸೋ ಸಂವಿಧಾನ ಬೇಕು ಅನ್ನೋರ ಹಿಂದಿನ ವ್ಯಕ್ತಿ ಯಾರು ಎಂಬುದನ್ನ ಸಾಬೀತು ಪಡಿಸಿದ್ದಾರೆ. ಇವರ ಈ ಹೀನ ನಡೆಗೆ ದೇಶ, ಜನತೆ, ಸಮುದಾಯದಲ್ಲಿನ ಶಾಂತಿಭಂಗವಾಗಿದೆ. ಇವರ ಕುತಂತ್ರ ಹುನ್ನಾರದ ನಡೆ ಬಯಲಾಗಿದೆ. ಇನ್ನೂ ಇವರು ಅಧಿಕಾರದಲ್ಲಿ ಮುಂದುವರೆಯಲು ಯೋಗ್ಯರಲ್ಲ ಎಂಬುದನ್ನ ತಾವೇ ಸಾಬೀತುಪಡಿಸಿದ್ದಾರೆ. ಇವರ ಈ ಹೀನ ನಡೆಯನ್ನ ಸಮತಾ ಸೇನಾ, ಕರ್ನಾಟಕ ಸಮಗಾರ ಹರಳಯ್ಯ ಸಮಾಜ, ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ ರಿ ತೀವ್ರ ಖಂಡಿಸುತ್ತದೆಯಲ್ಲದೆ ಅಮಿತ ಶಾನನ್ನ ತಕ್ಷಣ ಗೃಹ ಖಾತೆಯಿಂದ ವಜಾಗೊಳಿಸಲು ಆಗ್ರಹಿಸುತ್ತದೆ. ಕಳೆದ 11 ವರ್ಷಗಳಲ್ಲಿ ಸಂವಿಧಾನವನ್ನ ಸಂವಿಧಾನ ಶಿಲ್ಪಿಯನ್ನ ಅಪಮಾನಿಸುವ ನಡೆ ಅತಿಯಾಗಿದ್ದು ಅನುಯಾಯಿಗಳ ವಿರೋಧ ತೀವ್ರವಾದ ನಂತರ ನಾನು ಹಾಗೆ ಹೇಳೇ ಇಲ್ಲ, ನನ್ನ ಹೇಳಿಕೆ ತಿರುಚಲಾಗಿದೆ, ಮಾಧ್ಯಮದ ತಪ್ಪು ಅನ್ನೋ ಹೊಸ ಅಲ್ತಾಫ್ ವರದಿಗಾರ AK news.